Sullia taluk ಶಿಕ್ಷಣಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿರುವಂಥ ತಾಲೂಕು. ವಿಶ್ವ ಭೂಪಟದಲ್ಲಿ sullia ದ ಶಿಕ್ಷಣ ಕ್ಷೇತ್ರಕ್ಕೆ ಸ್ಥಾನ ಇದೆ, ಮಹತ್ವ ಇದೆ. ವಿಶೇಷವಾಗಿ ಮಾಣಿ ಮೈಸೂರು ರಾಜ್ಯ ಹೆದ್ದಾರಿಯ ಸಮೀಪದಲ್ಲೇ ಗೂನಡ್ಕದಲ್ಲೇ ಇರುವಂಥ ಮಾರುತಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಈ ಶಿಕ್ಷಣ ಕ್ಷೇತ್ರದ ಒಂದು ಮಹತ್ವದ ಸಂಸ್ಥೆ. ವಿಶೇಷವಾಗಿ I C S E ಪರೀಕ್ಷಾ ಬೋರ್ಡ್ನಿಂದ ಈ ಬಾರಿ ಎರಡನೆಯ ಬ್ಯಾಚ್ ವಿದ್ಯಾರ್ಥಿಗಳು, ಅಂದರೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇಲ್ಲಿಂದ ಹೊರಬಂದಿದ್ದಾರೆ ಶೇಕಡ ನೂರು ಅಂಕದೊಂದಿಗೆ. ಈ ಬಾ ಈ ಜಿಲ್ಲೆಯಲ್ಲಿ ಎರಡನೇ ವಿದ್ಯಾಸಂಸ್ಥೆ, ಈ ಬೋರ್ಡ್ನ ಎಕ್ಸಾಮ್ ನಡೆಯುವಂಥ ಎರಡನೇ ವಿದ್ಯಾಸಂಸ್ಥೆ ಇದು. ಹಾಗಾಗಿ ಈ ಒಂದು ಮಹತ್ತರ ವಿದ್ಯಾಸಂಸ್ಥೆಗೆ ಈ ಊರಿನ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡದಾದ ಹೆಸರಿದೆ. ಗುಣಮಟ್ಟದ ದೃಷ್ಟಿಯಿಂದಲೂ ಕೂಡ ಈ ವಿದ್ಯಾಸಂಸ್ಥೆ ಈಗಾಗಲೇ ರಾಜ್ಯದಲ್ಲಿ ಹೆಸರನ್ನು ಮಾಡಿರುವಂಥದ್ದು. ಅತ್ಯುತ್ತಮವಾದ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಉಪಪ್ರಾಂಶುಪಾಲರು, ಶಿಕ್ಷಕ ಸಂದೋಹ, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಅದೇ ರೀತಿಯಲ್ಲಿ ಇನ್ನಿತರ ಎಲ್ಲ ವ್ಯವಸ್ಥೆಗಳು ಕೂಡ ಪೂರಕವಾಗಿ ಈ ಸಮಾಜದ ಮತ್ತು ಶೈಕ್ಷಣಿಕ ವ್ಯವಸ್ಥೆಗೆ ಮಾದರಿಯಾಗಿರುವಂಥ ಈ ವಿದ್ಯಾಸಂಸ್ಥೆಯ ಈ ಬಾರಿಯ ಫಲಿತಾಂಶದ ಬಗ್ಗೆ ವಿದ್ಯಾರ್ಥಿಗಳು, ಪ್ರಾಂಶುಪಾಲರು, ಪೋಷಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ವಿಶೇಷವಾಗಿ ಈ ಬಾರಿಯ ಪರೀಕ್ಷೆಯಲ್ಲಿ, ಎಕ್ಸಾಮ್ನಲ್ಲಿ ವಿಶೇಷ ಅಂಕಗಳೊಂದಿಗೆ ಅಗ್ರಸ್ಥಾನಿಯಾಗಿರುವವರು ಖುಷಿ ಮತ್ತು ಅವರ ಮನೆಯವರು ನಮ್ಮ ಜೊತೆಗಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ. ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ರಾ?
Hello everyone, I'm Kushi uh, and I have scored ninety-five percent in I C S E board exams twenty twenty-three twenty-four with an centum in history and civics. So I'm very much grateful that, uh, because of the support and guidance which I got from my teachers, our principal and my parents was the thing which made me successful because of this. So if we see past ten years, so this time the question paper, it was quite conceptual. So that made us a bit challenging, but, uh, yes, I have scored what I have expected. So more than this, being in Maruti National Public School, it had made me more confident and disciplined. So thank you, uh, Maruti International Public School.
Okay, ಮಗಳ ಸಾಧನೆ ಬಗ್ಗೆ ನೀವೇನು ಹೇಳ್ತೀರಿ?
Yes, sir.
ಮಗಳ ಸಾಧನೆ ಮಗಳ ಸಾಧನೆ ಮೊದಲನೇದಾಗಿ ಈ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಒಳ್ಳೊಂದು ವಿದ್ಯಾಭ್ಯಾಸ ಕೊಟ್ಟಿದ್ದಂಥ ಮಾರುತಿ ಪಬ್ಲಿಕ್ ಸ್ಕೂಲ್ ಹಾಗೂ ಅದರ ಆಡಳಿತ ಮಂಡಳಿಯವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮಗಳ ಬಗ್ಗೆ ನಾವು ಏನು ಹೇಳಬೇಕಾಗಿಲ್ಲ, ಎಲ್ಲ ಅವಳದೇ ಇದು. ನಾವು ಒಂದು ದಿವಸ ಅವರಿಗೆ ಓದಿ ಬರಿ ಅಂತ ಹೇಳಲಿಲ್ಲ. ಅವರ ಸ್ವಂತ ಇದರಲ್ಲೇ ಅವಳು ಓದು ಬರೆದು ಅವಳೊಂದು ಹಠದಲ್ಲಿ ಈ ಥರ ಮಾಡುತ್ತೇನೆ ಅಂತ ಹೇಳಿದ ಹಠದಿಂದ ಮುನ್ನಡೆಯುತ್ತಿದ್ದಾಳೆ.
ಎಲ್ಲಿ ಸರ್ ತಮ್ಮನೆ ಮನೆ?
ಹಾಂ, ನಮ್ಮ ಸ್ವಂತ ಊರು ಮಡಿಕೇರಿ, ಈಗ ಕಲ್ಗುಂಡಿ ಡಿಪಾರ್ಟ್ಮೆಂಟಲ್ ಕ್ವಾರ್ಟರ್ಸಲ್ಲಿ ವಾಸ್ತವ್ಯ ಇದ್ದೀವಿ.
ಓಕೆ, ಏನು ಹೇಳ್ತೀರಿ ಮೇಡಮ್?
ಎಲ್ರಿಗೂ ನಮಸ್ತೆ. ನನ್ನ ಮಗಳ ಬಗ್ಗೆ ಹೆಮ್ಮೆ ಆಗುತ್ತೆ. ಯಾಕೆ ಅಂತ ಹೇಳಿದರೆ, ಇಂಥ ಗ್ರಾಮೀಣ ಪ್ರದೇಶದಲ್ಲಿ I C I C school ಇರೋದೇ ಒಂದು ಇದು ನಮಗೆ. ಅಂಥದ್ರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಬಂದು ಕ್ಲಾಸಲ್ಲಿ ಫಸ್ಟ್ ಬಂದಿದ್ದಾಳೆ. ಹಾಗೆ ಅವರ ಎಲ್ಲ ಟೀಚರ್ಸ್ಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
I C S C board ಎಕ್ಸಾಮ್ನಲ್ಲಿ ಮತ್ತೋರ್ವ ಪ್ರತಿಭಾನ್ವಿತ ವಿದ್ಯಾರ್ಥಿ ಅಗ್ರ ಅಂಕದೊಂದಿಗೆ ಉತ್ತೀರ್ಣಗೊಂಡಿರುವಂಥ ಆರಾಧ್ಯ ಮತ್ತು ಅವರ ಮನೆಯವರು ನಮ್ಮ ಜೊತೆಗಿದ್ದಾರೆ. ಸರ್, ಎಲ್ಲಿ ಮನೆಯಲ್ಲಿ?
ಕುಂಬಳಚೇರಿ, ಪರಾಜೆ.
ಕುಂಬಳಚೇರಿ.
ಪರಾಜೆ.
ಹೆಸರು?
ಯತೀಶ.
ಯತೀಶ್. ಹೇಗನ್ನಿಸ್ತದೆ ಎಕ್ಸಾಮ್ ಮತ್ತು ವಿದ್ಯಾಸಂಸ್ಥೆ ಬಗ್ಗೆ ಹೇಳಿ.
First of all, I would like to thank our teachers who supported us a lot while we were studying hard at the last moment. They also supported us at the beginning, but the support was uh, like a backbone for us because the studies were so hard. Because as compared to nine, the studies were completely different. The topics and syllabus were completely different. So they helped a lot for us to succeed and get well score.
Okay, ತಾವೇನು ಹೇಳ್ತೀರಿ ಮಗನ ಸಾಧನೆ ಬಗ್ಗೆ?
ಟೀಚರ್ಸ್ ಮತ್ತು ಒಳ್ಳೆ ಪಾಠನ ಹೇಳಿಕೊಟ್ಟು ಒಳ್ಳೆ ಅವರ ಸಪೋರ್ಟಿಂದ ಒಳ್ಳೆ ಮಾರ್ಕ್ ತೆಗೆದಿದ್ದಾನೆ.
ಓಕೆ.
ಗ್ರಾಮೀಣ ಭಾಗದಲ್ಲಿ ಸಿ ಐ ಸಿ ಈ ಸಿಲೆಬಸ್ ಬಂದಿದ್ದು ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕೆಂದರೆ ಹೈಯರ್ ಎಜುಕೇಷನ್ಗೆ ಬೇಕಾಗಿ ಮಕ್ಕಳನ್ನು ಇಲ್ಲಿಗೆ ಸೇರ್ ಮುಂದೆ ಆ ಗೋಲ್ ಇಟ್ಕೊಂಡೇ ಸೇರಿಸಿದ್ದೇವೆ ಇಲ್ಲಿಗೆ. ಅಂದರೆ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಅವನನ್ನು ಇಲ್ಲಿ ಇಲ್ಲಿಗೆ ಸೇರಿಸಿದ್ದು. ಅಚೀವ್ ಮಾಡಿದ್ದಾನೆ. Thank you for all ಎಲ್ಲ ಟೀಚರ್ಸಿಗೂ, ನಾನ್ ನಾನ್ ಸ್ಟಾಪ್ ಟೀಚರ್ಸ್ ಎಲ್ರಿಗೂ.
ಈ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾಗಿ ಈ ಇಲ್ಲಿನ ಮಕ್ಕಳ ಶೈಕ್ಷಣಿಕ ಭವಿಷ್ಯವನ್ನು ರೂಪಿಸುವಲ್ಲಿ ಮಹತ್ತರ ಜವಾಬ್ದಾರಿಯನ್ನು ವಹಿಸ್ತಾ ಇರುವಂತಹ ಶ್ರೀಮತಿ ಶೋಭಾ ಕಿಶೋರ್ ನಮ್ಮೊಂದಿಗಿದ್ದಾರೆ. ಆರಂಭದಲ್ಲೇ ಕಂಗ್ರಾಟ್ಸ್ ಹೇಳ್ತಾ ಇದ್ದೇನೆ. ಎರಡು ಸತತ ಎರಡನೇ ಬಾರಿ ಅತ್ಯುತ್ತಮವಾದಂಥ ಫಲಿತಾಂಶವನ್ನು ಈ ಶೈಕ್ಷಣಿಕ ಜಗತ್ತಿಗೆ ಕೊಡ್ತಾ ಇದ್ದೀರಿ, ಅಭಿನಂದನೆಗಳು.
Thank you so much, sir.
ಹೇಗೆ ಈ ವಿದ್ಯಾರ್ಥಿಗಳ ಪರ್ಫಾರ್ಮೆನ್ಸ್ ಬಗ್ಗೆ ಏನು ಅನ್ನಿಸ್ತಾ ಇದೆ?
So, uh, most of you might be knowing, and uh, it was already declared in the paper that this time board, uh, C I C board uh, question papers will include critical thinking and application oriented questions. Mm. So whatever the thing is there, we tried our best to mold our students to achieve very good results. So that's what uh, our student is able to secure ninety-five percent highest. And all the students have come out with very good results. We had much more expectations. Uh, I hope uh, next year also we contribute our students to get uh, still very good results and expect a rank also. So here in our institution, we not only give a good education, but also contribute in uh, providing good health by giving healthy free midday meals to all the students. So for this, I want to express my heartful thanks to Sri Rukmai Das sir and Leelavati ma'am. So it was their dream to give a good, excellent education to the rural students.
That's what our school is, uh, located in a rural area. So our students have not gone through any tuitions or anything else. So what the classes we have done, so as everyone might be knowing, in a class, variety of students will be there. So we use different techniques for, uh, different students to come out with an excellent results. All the parents are very happy for, uh, what the results the students have secured, because, uh, uh, we might have seen in paper, Karnataka out, uh, just out of, uh, eighty-eight percentage of the schools have secured hundred percent result. So we really feel very happy. Though we are in rural area, we secured hundred percent result. So I'm very happy for that.
Okay, ತೀರಾ ತೀರಾ ಗ್ರಾಮೀಣ ಪ್ರದೇಶದಲ್ಲಿ ಈಗಾಗಲೇ ತಾವು ಹೇಳಿದ್ರಿ, ಉಲ್ಲೇಖಿಸಿದ್ರಿ, ಅಂಥ ಒಂದು ಜಾಗದಲ್ಲಿ ಸ್ಥಳದಲ್ಲಿರುವಂಥ ಈ ವಿದ್ಯಾಸಂಸ್ಥೆ ಈ ಶೈಕ್ಷಣಿಕವಾದ ಸವಾಲುಗಳನ್ನು ಮತ್ತು ಪೋಷಕರ ನಿರೀಕ್ಷೆಗಳು, ಅದನ್ನೆಲ್ಲ ಅವರ ನಿರೀಕ್ಷೆಗಳನ್ನು ಒಂದು ಸಾಫಲ್ಯಗೊಳಿಸಲು ಹೇಗೆ ಸಿದ್ಧ ಆಗಿದೆ ಅಂತ.
So we concentrate for the students first giving the knowledge. Knowledge is very important. So we'll see if a student feels that a su-, student is weak in a particular subject, say mathematics. Mm. So we'll identify why the student is telling it is difficult for him. Then we'll follow different techniques for him to overcome that. We'll teach the basics, Mm. all those things. Then we'll try them to score very good marks Mm. and to come out with a very good citizen. So usually we tell to our students that so you need to contribute to the nation, because nation first, always first. So after your studies, be give your, uh, best contribution to the nation. And, uh, apart from the results, not only C I S E results, so every year, uh, our school students, uh, minimum three to four students will get selected to Navodaya. So that is also, it represents what is the quality of education we are giving to the students.
ಯಾವುದೇ ವಿದ್ಯಾಸಂಸ್ಥೆಗೆ ಅತ್ಯುನ್ನತವಾದಂಥ ಫಲಿತಾಂಶ ಸಾಧ್ಯ ಆಗಬೇಕಿದ್ರೆ ಅಲ್ಲಿಯ ಟೀಚರ್ಸ್ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಈ ಮಾರುತಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ಟೀಚರ್ಸ್ ಕೂಡ ವಿದ್ಯಾರ್ಥಿಗಳಲ್ಲಿರುವ ಅವರ ಸಾಮರ್ಥ್ಯವನ್ನು ಹೊರತೆಗೆದು ಈ ಸಂಸ್ಥೆಗೆ ಒಳ್ಳೆಯ ಫಲಿತಾಂಶ ಬರುವ ಹಾಗೆ ಮಾಡಿದ್ದಾರೆ, ವಿದ್ಯಾರ್ಥಿಗಳಿಗೆ ಅಗ್ರ ಅಂಕಗಳು ಬರುವ ಹಾಗೆ ಮಾಡಿದ್ದಾರೆ. ನಮ್ಮೊಂದಿಗೆ ಈ ಒಂದು ಎಸ್ ಎಲ್ ಸಿ ಬ್ಯಾಚ್ಗೆ ಟೀಚ್ ಮಾಡಿರುವಂಥ ಒಂದಷ್ಟು ಟೀಚರ್ಸ್ ಕೂಡ ಇದ್ದಾರೆ. ಉಪಪ್ರಾಂಶುಪಾಲರಾಗಿರುವಂಥ ಪುನೀತ್ ಅವರಿದ್ದಾರೆ. ಏನು ಹೇಳ್ತೀರಿ madam?
Uh, I'm happy that we have secured a hundred percent result this year also, and most of our students have, uh, scored, uh, A plus and, uh, A grade this year. Uh, I'm handling biology and chemistry to these students, uh, and in biology they have scored, uh, more than ninety. So we have got some, uh, students who got ninety, more than ninety. Uh, and uh, I congratulate all the students and the teachers for their, uh, smart work, uh, because this year the pattern has changed and the curriculum also has changed. So, uh, according to that, our teachers have, uh, done, uh, great work. Uh, I thank to the management and the principal for their support. Thank you.
ವಿದ್ಯಾಸಂಸ್ಥೆಯ ಇನ್ನೋರ್ವ ಶಿಕ್ಷಕರಾಗಿರುವಂಥ ಧನರಾಜ್ ಅವರು ಆ, ನಮ್ಮೊಂದಿಗಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆ ಮತ್ತು ಸಂಸ್ಥೆ ಬಗ್ಗೆ ಅವರು ಏನು ಹೇಳ್ತಾರೆ ಕೇಳೋಣ.
I'm Dhanraj, uh, assistant teacher of M I P S. Yes, uh, we are really happy of the result, uh, uh, what uh, we have uh, secured, and uh, one of our students uh, has uh, also secured uh, uh, good marks. Actually, uh, in history, she has uh, scored uh, out of out, and uh, basically, I am very happy because uh, that subject uh, I am uh, taking, and uh, uh, rea- we are all the teachers uh, uh, really uh, worked very hard, and uh, the result has comes true actually.
ನೋಡಿದ್ರಲ್ಲ ವೀಕ್ಷಕರೇ, ಈ ಮಾರುತಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಗಳು, ಎಸ್ ಎಸ್ ಎಲ್ ಸಿ ಬ್ಯಾಚ್ನ ವಿದ್ಯಾರ್ಥಿಗಳು ಸತತ ಎರಡನೇ ವರ್ಷ ಕೂಡ ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಆ ಮೂಲಕ ಅವರು ಕೂಡ ಸಾಧನೆಯನ್ನು ಮೆರೆದಿದ್ದಾರೆ. ಈ ಗ್ರಾಮೀಣ ಪ್ರದೇಶದಲ್ಲಿ ರುಕ್ಮಯದಾಸ್ ಇವರು ಸ್ಥಾಪಿಸಿದಂಥ ಒಂದು ಶಿಕ್ಷಣ ಸಂಸ್ಥೆ ಇವತ್ತು, ಈ ಶಿಕ್ಷಣ ಸಂಸ್ಥೆ ಇವತ್ತು ಬಾನೆತ್ತರಕ್ಕೆ ತನ್ನ ಕೀರ್ತಿಯನ್ನು ಹಾರಿಸಿದೆ. ಪ್ರಧಾನ ಕಾರ್ಯದರ್ಶಿಯಾಗಿ ಅವರ ಪುತ್ರ ಡಾಕ್ಟರ್ ಕಿಶೋರ್ ಅವರಿದ್ದಾರೆ, ಉಪನ್ಯಾಸಕರು. ಅವರು ಪೂರ್ತಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೊಸ ಯೋಚನೆ, ಹೊಸ ಯೋಜನೆಗಳೊಂದಿಗೆ ಮತ್ತು ಶಿಕ್ಷಣ ಕ್ಷೇತ್ರದ ಆ, ಬದಲಾ ಬದಲಾಗ್ತಾ ಇರುವಂಥ ಶಿಕ್ಷಣ ಕ್ಷೇತ್ರದ ಎಲ್ಲ ಒಳ ಹೊರಗುಗಳನ್ನು ಅಧ್ಯಯನ ಮಾಡಿ ಇವತ್ತಿನ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಶಿಕ್ಷಣ ಬೇಕು ಎನ್ನುವುದರ ಬಗ್ಗೆ ಯೋಚನೆಯಿಂದ ಕೆಲಸವನ್ನು ಮಾಡ್ತಾ ಇರುವಂಥವರು. ಇವರ ಎಲ್ಲರ ಒಂದು ತಂಡದ ಪ್ರಯತ್ನವಾಗಿ ಈ ಮಾರುತಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬೆಳಗುತ್ತಾ ಇದೆ. ಇಲ್ಲಿಯ ವಿದ್ಯಾರ್ಥಿಗಳು ಕೂಡ ಬೆಳಗಿದ್ದಾರೆ. ಕ್ಯಾಮರಾ ಪರ್ಸನ್ ರಕ್ಷಿತ್ ಕೊಕ್ಕುಜಡ್ಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian computer academy.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.